ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಐ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ಹೇಗೆ ಬರೆಯೋದು ಮತ್ತು ಓದೋದು ಅಂತ ನೋಡೋಣ. ಮೊದಲನೇದಾಗಿ ಐ, ಐವರು. ಐ ಲೆಟರ್ಗೆ ಐ ವ ವಿ ಎ ರ್ are you, ಐವರು. ನೆಕ್ಸ್ಟ್ ಐಶ್ವರ್ಯ. ಐ ಶಾ ಬರ್ದು ವಾವತ್ತು, ಹಾಗೆ ಯಾ ಬರ್ದು ಅರ್ಕ ಒತ್ತು, ಐಶ್ವರ್ಯ. ಐ ಶ್ವ, S H V A. First ಅರ್ಕಾವತ್ನ pronounce ಮಾಡೋದ್ರಿಂದ ಅದಕ್ಕೆ ಆರ್ ಲೆಟರ್ ಬರಿಬೇಕು. ಹಾಗೆ ಯಾಗೆ ವೈ ಎ, ಐಶ್ವರ್ಯ. ನೆಕ್ಸ್ಟ್ ಐಸಿರಿ. ಐ ಸಿರಿ. I S I R I, Aisiri. Next 50. 50 ಅಂದರೆ 50. I V A double T U. ತೂಗೆ ತಾವತ್ತಿರೋದ್ರಿಂದ ಡಬಲ್ ಟಿ ಬರಿಬೇಕು. ನೆಕ್ಸ್ಟ್ ಐದಳ. ಐ ದಾಗೆ ಡಿ ಎ, ಳಾಗೆ ಎಲ್ ಎ, ಐದಳ. ನೆಕ್ಸ್ಟ್ ಐಕ್ಯತೆ. ಐ ಕಾಗೆ ಯಾವತ್ತು ತಾಯತ್ವ ತೆ, ಐಕ್ಯತೆ. I K Y A, ತೆಗೆ ಟಿ ಇ. ನೆಕ್ಸ್ಟ್ ಐರಾವತ. ಐರಾವತ ಅಂದರೆ ಆನೆ. I R A V A T A, Airavata. Next ಐಚ್ಛಿಕ. ಐ ಬರೆದು ಚಾಗುಡಿಸು, ಚಿ ಬರೆದು ಛ, ಮಹಾಪ್ರಾಣ ಛ ಒತ್ತಕ್ಷರ ಮತ್ತು ಕ. I C H C H I K A, ಐಚ್ಛಿಕ. ನೆಕ್ಸ್ಟ್ ಐತಿಹಾಸಿಕ. ಐತಿ ಹಾ ಸಾಗುಡಿಸು ಸಿ ಕ, ಐತಿಹಾಸಿಕ. I T I H A S I K A, ಐತಿಹಾಸಿಕ. ನೆಕ್ಸ್ಟ್ ಐಷಾರಾಮಿ. ಐ ಶಾ ಇಡ್ಲಿ ಶಾ ರಾ ಮಾಗುಡಿಸು ಮಿ, I S H A R A M I, ಐಷಾರಾಮಿ. ನೆಕ್ಸ್ಟ್ ಐಕ್ಯ. ಐ ಬರೆದು ಕಾ ಬರೆದು ಕಾಗೆ ಯಾವತ್ತು, IKYA. Next ಐತಿಹ್ಯ. ಐ ತಾಗುಡಿಸುತ್ತಿ ಹಾಗೆ ಯಾವತ್ತು, ITI ಹ್ಯ, HYA, ಐತಿಹ್ಯ. ಇಷ್ಟು ಐ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಸರಿ ಓದೋಣವಾ? ಐವರು, ಐಶ್ವರ್ಯ, ಐಸಿರಿ, 50, ಐದಳ, ಐಕ್ಯತೆ, ಐರಾವತ, ಐಚ್ಛಿಕ, ಐತಿಹಾಸಿಕ, ಐಷಾರಾಮಿ, ಐಕ್ಯ, ಐತಿಹ್ಯ.